ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಸಿಹಿ ಕುಂಬಳಕಾಯ್ದು ಹಲ್ವಾ ಮಾಡ್ತಾಯಿದ್ದೀನಿ. ಇದು ಕುಂ ಈ ಥರ ಇರಬೇಕು, ಹಣ್ಣಾಗಿರಬೇಕು ಕುಂಬಳಕಾಯಿ. ಇದು ಸಿಹಿ ಕುಂಬಳ ಈ ಥರ ತುಂಬ ಹಣ್ಣಾಗಿದ್ದರೆ ಮಾತ್ರ ಚೆನ್ನಾಗಾಗುತ್ತಲ್ವ. ಇದನ್ನು ಸಣ್ಣದಾಗಿ ಕೊಬ್ಬರಿ ತುರಿಯೋದ್ರಲ್ಲಿ ಸಣ್ಣ ಸಣ್ಣದಾಗಿ ತುರ್ಕೊಂಡಿದ್ದೀನಿ ಇದನ್ನು. ಇದು ನೋಡಿ, ಒಂದು ಮುಕ್ಕಾಲು ಬೌಲ್ ಇದೆ. ಇದಕ್ಕೆ ಇದು ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಇದರಲ್ಲಿ ಅರ್ಧ ತಗೋಬೇಕು ಬೆಲ್ಲ. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ಇದು ಗೋಡಂಬಿ, ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದು ದ್ರಾಕ್ಷಿ, ಮತ್ತು ಇದು ಕೋವಾ ತಗೊಂಡಿದ್ದೀನಿ ಎರಡು ಸ್ಪೂನು. ಈಗ ನಾನು ಕಡಾಯಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಸ್ಟವ್ ಹಚ್ಚಿದ್ದೀನಿ. ಈಗ ಇದಕ್ಕೆ ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ಳೋಣ. ತುಪ್ಪ ಕಾದಿದೆ ಫ್ರೆಂಡ್ಸ್. ಈಗ ಇದು ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನು. ಈಗ ಇದು ದ್ರಾಕ್ಷಿ ಆಗಿದ್ದೇವೆ, ಈಗ ತೆಗಿತೀನಿ ನೀವು. ಈಗ ಗೋಡಂಬಿ ಹಾಕ್ತಾ ಇದ್ದೀನಿ. ಇವು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಆಗಿದೆ, ಈಗ ತೆಗಿಯೋಣ ಇದನ್ನು ಗೋಡಂಬಿ. ಇದೇ ಕಡಾಯಿಗೆ ಇವಾಗ ನಾವು ತುರಿದಿಟ್ಕೊಂಡಿರೋಂಥ ಸಿಹಿ ಕುಂಬಳಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಕಡಿಮೆ ಬಂದರೆ ಹಾಕ್ಕೋಬೋದು ತುಪ್ಪನ. ಇನ್ನೊಂದೆರಡು ಸ್ಪೂನಷ್ಟು ತುಪ್ಪ. ತಳ ಬಿಟ್ಟಿದೆ ಈಗ ಕಡಾಯಿದು. ಇದು ಇವಾಗ ಹಾಲು ಹಾಕ್ತಾ ಇದ್ದೀನಿ. ಹಾಲಲ್ಲಿ ಸ್ವಲ್ಪ ಬೇಯಬೇಕಿದು. ಇದು ಅರ್ಧ ಲೋಟದಷ್ಟು ಹಾಲು ತಗೊಂಡಿದ್ದೆ, ಕಾಯಿಸಿ ತೆಗೆದಿಟ್ಕೊಂಡಿದ್ದೆ ಹಾಲು. ಸ್ವಲ್ಪ ಬೇಯಲಿ. ಈಗ ಬೆಲ್ಲ ಏನು ತಗೊಂಡಿದ್ವಿ ಇದನ್ನೊಂದು ಪಾತ್ರೆಯಲ್ಲಿ ಹಾಕೊಂಡು ಕರಗಿಸೋಣ. ಸ್ವಲ್ಪ ನೀರು ಹಾಕೊಂಡು ಕರಗಿಸ್ಕೋಬೇಕು. ನೋಡಿ, ಇಷ್ಟ ಆಗ್ತಾ ಇದೆ ನೀರು. ಇಷ್ಟು ಇವಾಗ ಇದನ್ನು ಕರಗ್ಸಕ್ಕಿಡೋಣ. ಬೇಯಲಿ ಎಷ್ಟೊತ್ತಿಗೆ. ಈಗ ಹಾಲೆಲ್ಲ ಡ್ರೈ ಆಗಿದೆ. ಈಗ ನೋಡಿ, ಇದು ಬೆಂದಿದೆ. ಇವಾಗ ಇವಾಗ ನಾವು ಬೆಲ್ಲ ಕಾಯ್ಸಕ್ಕೆ ಇಟ್ಟಿದ್ವಲ್ಲ, ಇದನ್ನ ಇವಾಗ ಫಿಲ್ಟರ್ ಮಾಡ್ಕೊತೀನಿ ಇದಕ್ಕೆ. ಯಾಕಂದ್ರೆ ಇದರಲ್ಲಿ ಮಣ್ಣು ಅದು ಇರುತ್ತಲ್ಲ, ಕಲ್ಲು ಅದು, ಅದಕ್ಕೆ ಫಿಲ್ಟರ್ ಮಾಡ್ಕೋಬೇಕು ಯಾವಾಗಾದ್ರೂ ಆಗಲಿ ಬೆಲ್ಲನ. ಇವಾಗ ಇದಕ್ಕೆ ಹಾಕೊಂಡು ಇದೆಲ್ಲ ಕಲಸೋಣ. ಈಗ ಕಲಸ್ತಾನೆ ಇರ್ಬೇಕು. ಇವಾಗ ಬೆಲ್ಲ ಇದು ಹಾಕಿದ್ಮೇಲೆ ಬೆಲ್ಲ ಕರಗ್ಸಿ ಹಾಕೊಂಡ್ಮೇಲೆ ನೋಡಿ ಈ ಥರ ಕುದೀತಾ ಇದೆ. ಈ ತಳ ಬಿಡೋ ತನಕ ಇದು ಕಲಸ್ತಾನೆ ಇರ್ಬೇಕು. ಇದು ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದೆಲ್ಲ ಸ್ವಲ್ಪ ತಳ ಬಿಡೋ ತನಕ ಈ ಥರ ಕೈ ಆಡಿಸ್ತಾನೆ ಇರ್ಬೇಕು. ಇದರಲ್ಲಿ ಸಿಹಿ ಕುಂಬಳಕಾಯಿ ಮಾಡ್ಬೋದು, ಮತ್ತು ಬೂದು ಕುಂಬಳಕಾಯಲ್ಲೂ ಮಾಡ್ಬೋದು.
ಲಾಸ್ಟ್ಗೆ ಕೋವಾ ಹಾಕೋಬೇಕು. ಇದು ಸ್ವಲ್ಪ ತಳ ಬಿಡಲೇಬೇಕು ಇದು ನೀಟಾಗಿ. ಸಿಹಿ ಕುಂಬಳಕಾಯಿ ಇದು ಆರೋಗ್ಯಕ್ಕೆ ಒಳ್ಳೆಯದು, ಅವಾಗವಾಗ ಮಾಡ್ಕೊಂಡು ತಿನ್ಬೇಕು ಈ ಥರ. ಇದರಲ್ಲಿ ಪಲ್ಯ ಮಾಡ್ಬೋದು, ಮತ್ತು ಪಾಯಸ ಮಾಡ್ಬೋದು, ಕುಂಬಳಕಾಯಿ ಪಾಯಸ, ಇದು ಹಲ್ವಾ ಈ ಥರನೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಈಗ ನೋಡಿ, ತಳೆ ಎಲ್ಲ ಬಿಟ್ಕೊಂಡ್ ಬರ್ತಾ ಇದೆ. ಇನ್ನು ಸ್ವಲ್ಪ ಇದೆ, ನೀರೆಲ್ಲ ಡ್ರೈ ಆಗ್ತಾ ಇದೆ. ಈಗ ಆಗಿದೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟು, ಇನ್ನು ಸ್ವಲ್ಪ ಇದೆ. ಈ ಥರ ತಳ ಬಿಡೋ ತನಕ ಹುರಿತಾನೇ ಇರಬೇಕು ಇದನ್ನ. ನಿಮಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಈ ಮೆಜರ್ಮೆಂಟಲ್ಲಿ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಸ್ವೀಟು ಅಂದರೆ ಸ್ವಲ್ಪ ಸಿಹಿಯಾಗಿದ್ರೇ ಚೆನ್ನಾಗಿರುತ್ತೆ. ಶುಗರ್ ಅದು ಇರೋರಾದರೆ ಸ್ವಲ್ಪ ಸ್ವೀಟ್ ಕಡಿಮೆ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಇವಾಗೆಲ್ಲ ತಳ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಈಗ ರೆಡಿಯಾಗಿದೆ ಅಲ್ವಾ. ಸ್ವಲ್ಪ ಕೋವಾ ಹಾಕ್ತೀನಿ ಒಂದು ಎರಡು ಸ್ಪೂನಷ್ಟು. ಈಗ ನಾನು ಲಾಸ್ಟ್ಗೆ ಕೋವಾ ಹಾಕ್ತಾ ಇದ್ದೀನಿ ಎರಡು ಸ್ಪೂನಷ್ಟು. ಇದೆಲ್ಲ ಇವಾಗ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಈಗ ಇದು ರೆಡಿಯಾಗಿದೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ತೀನಿ ಇದಕ್ಕೆ, ತುಪ್ಪದಲ್ಲಿ ಕರ್ದಿರೋ ಅಂತ ಡ್ರೈ ಫ್ರೂಟ್ಸ್. ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಹಾಕೋಬೋದು, ಪಿಸ್ತಾ ಹಾಕೋಬೋದು, ಬಾದಾಮಿ. ಈಗ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ತೀನಿ. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಇದು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಈ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.